ಕೆರಿಬಿಯನ್ ಸಮುದ್ರದ ಮಧ್ಯದಲ್ಲಿ ಒಂದು ಕುಟುಂಬ ತಮ್ಮ ದೋಣಿಯಲ್ಲಿ ಆನಂದಿಸುತ್ತಿದೆ. ಆದರೆ ಅವರು ರಜೆಯಲ್ಲಿದ್ದಾರೆ. ತಾಯಿ ಜೂಲಿಯಾ ಈಜಲು ನೀರಿಗೆ ಹಾರುತ್ತಾಳೆ. ವಿಶ್ರಾಂತಿ ಮಾಡುತ್ತಿರುವಾಗ ಅವಳಿಗೆ ಏನೋ ವಿಚಿತ್ರ ಅನುಭವವಾಗುತ್ತದೆ. ಆದರೆ ಸುತ್ತಲೂ ಏನೂ ಕಾಣಿಸದ ಕಾರಣ ಬಹುಶಃ ಭ್ರಮೆಗಳಿವೆ ಎಂದು ಅವಳು ಭಾವಿಸುತ್ತಾಳೆ. ಕೆಲವು ಸೆಕೆಂಡುಗಳ ನಂತರ ಅದೇ ವಿಚಿತ್ರ ಭಾವನೆ ಮತ್ತೆ ಸಂಭವಿಸುತ್ತದೆ. ಈ ಬಾರಿಯೂ ಏನೂ ಕಾಣಿಸುತ್ತಿಲ್ಲ. ಆದರೆ ಈಗ ಅವಳು ಗಾಬರಿಗೊಂಡು ದೋಣಿಯ ಕಡೆಗೆ ಈಜಲು ಪ್ರಾರಂಭಿಸುತ್ತಾಳೆ. ಆಗ ಇದ್ದಕ್ಕಿದ್ದಂತೆ ಯಾರೋ ಅವಳ ಕಾಲನ್ನು ಎಳೆದರು. ಅವಳು ಸಹಾಯಕ್ಕಾಗಿ ಜೋರಾಗಿ ಕೂಗುತ್ತಾ ಕಿರುಚಲು ಪ್ರಾರಂಭಿಸುತ್ತಾಳೆ. ಅವಳ ಮಗಳು ಹೆಡ್ಫೋನ್ಗಳನ್ನು ಧರಿಸಿ ಸಂಗೀತ ಕೇಳುತ್ತಿದ್ದಾಳೆ. ಆದ್ದರಿಂದ ಅವಳು ಏನೂ ಕೇಳಿಸುತ್ತಿಲ್ಲ. ಪತಿ ಟಾಮ್ ಮತ್ತು ಮಗ ಬೆನ್ ಮೀನುಗಾರಿಕೆಯಲ್ಲಿ ನಿರತರಾಗಿದ್ದಾರೆ. ಜೂಲಿಯಾ ನೀರಿನ ಮೇಲೆ ಇರಲು ಪ್ರಯತ್ನಿಸುತ್ತಾ ಬಾಯಿಯಲ್ಲಿ ನೀರು ತುಂಬುವುದರಿಂದ ಕೂಗುವುದು ಕಷ್ಟವಾಗುತ್ತದೆ. ಸ್ವಲ್ಪ ಸಮಯದ ನಂತರ ಟಾಮ್ ತಡವಾಗಿ ಅರಿತುಕೊಳ್ಳುತ್ತಾನೆ. ಅವನು ಜೂಲಿಯಾಳನ್ನು ನೋಡಲಿಲ್ಲ. ತನ್ನ ಹೆಂಡತಿಯನ್ನು ಅಪಾಯದಲ್ಲಿ ಕಂಡುಕೊಂಡ ನಂತರ ಅವನು ಮಕ್ಕಳನ್ನು ಕರೆಯುತ್ತಾನೆ. ಯಾರ್ಡ್ ಆ ಬದಿಗೆ ಸರಿದು ನೀರಿಗೆ ಹಾರುತ್ತಾನೆ. ಜೂಲಿಯಾಳನ್ನು ಬೇಗನೆ ತಲುಪುತ್ತಾ ಅವನು ಅವಳನ್ನು ಹಿಡಿದು ಯಾರ್ಡ್ ಕಡೆಗೆ ಈಜುತ್ತಾನೆ. ಮಕ್ಕಳು ಎರಡನ್ನೂ ಮೇಲಕ್ಕೆ ಎಳೆಯುತ್ತಾರೆ. ಕುಟುಂಬ ಜೂಲಿಯಾಳನ್ನು ನಿಭಾಯಿಸುತ್ತದೆ. ಆದರೆ ಜೂಲಿಯಾ ಸ್ವತಃ ಇದು ಅಲೆಗಳಿಂದಾಗಿರಬಹುದು ಎಂದು ವಿವರಿಸುತ್ತಾಳೆ. ಅದು ಆಗಿರಬೇಕು. ರಾತ್ರಿಯಲ್ಲಿ ಒಟ್ಟಿಗೆ ಬೆನ್ನ ಹುಟ್ಟುಹಬ್ಬವನ್ನು ಆಚರಿಸುತ್ತಾರೆ. ಕ್ಯಾಸ್ಸಿಗೆ ತನ್ನ ಗೆಳೆಯನಿಂದ ಕರೆ ಬರುತ್ತದೆ. ಅವನು ಬಂದಾಗ ಅವಳು ಲ್ಯಾಪ್ಟಾಪ್ ತೆಗೆದುಕೊಂಡು ಹೊರಗೆ ಹೋಗುತ್ತಾಳೆ. ಅವಳ ಗೆಳೆಯ ವಿಡಿಯೋ ಕರೆಯಲ್ಲಿ ಬರುತ್ತಾನೆ. ನಗರದ ಮೇಲೆ ದೊಡ್ಡ ಕಪ್ಪು ಮೋಡಗಳಿವೆ. ಕರೆ ಅಡಚಣೆಯಾಗಿ ಫ್ರೀಸ್ ಆಗುತ್ತದೆ. ಕ್ಯಾಸ್ಸಿ ಕುಟುಂಬಕ್ಕೆ ಇದನ್ನು ಹೇಳಲು ಬರುತ್ತಾಳೆ. ಆದರೆ ಟಾಮ್ ಹೇಳುತ್ತಾನೆ, ಬಹುಶಃ ನೆಲದಿಂದ ಹೊರಗೆ ಇರುವುದರಿಂದ ಸಿಗ್ನಲ್ ದುರ್ಬಲವಾಗಿದೆ. ನಂತರ ಎಲ್ಲರೂ ಒಂದು ಧ್ವನಿ ಕೇಳಿಸುತ್ತದೆ. ಅವರೆಲ್ಲರೂ ಹೊರಗೆ ಹೋಗುತ್ತಾರೆ ಮತ್ತು ತಿಮಿಂಗಿಲಗಳು ಮೀನಿನ ಗುಂಪನ್ನು ಅನುಸರಿಸುತ್ತಿರುವುದನ್ನು ನೋಡುತ್ತಾರೆ. ಟಾಮ್ ತಿಮಿಂಗಿಲಗಳು ಯಾವಾಗಲೂ ಭೂಮಿಯ ಕಾಂತಕ್ಷೇತ್ರವನ್ನು ಅನುಸರಿಸುತ್ತವೆ ಎಂದು ವಿವರಿಸುತ್ತಾನೆ. ಆದರೆ ಬಿರುಗಾಳಿ ಬಂದಾಗ ಅವು ಗೊಂದಲಕ್ಕೊಳಗಾಗುತ್ತವೆ. ಇದ್ದಕ್ಕಿದ್ದಂತೆ ಶಕ್ತಿಯುತ ಗಾಳಿ ಅಲುಗಾಡುತ್ತದೆ ಮತ್ತು ಬೆನ್ ಬೀಳುತ್ತಾನೆ. ಟಾಮ್ಗೆ ಯಾಡಿಗೆ ಹಾನಿಯಾಗಬಹುದೆಂಬ ಚಿಂತೆಯಿದೆ. ಅವನು ಅದನ್ನು ತಲುಪಲಿಲ್ಲ. ಆದ್ದರಿಂದ ಅವನು ಕೆಳಗೆ ಧುಮುಕಿ ಪರೀಕ್ಷಿಸುತ್ತಾನೆ. ಸ್ವಲ್ಪ ಸಮಯದ ನಂತರ ಅವನು ಹಿಂತಿರುಗುತ್ತಾನೆ. ಆದರೆ ಅವನ ಭುಜದ ಮೇಲೆ ದೊಡ್ಡ ಗಾಯವಿದೆ. ಜೂಲಿಯಾ ತಕ್ಷಣ ಅವನ ಗಾಯವನ್ನು ಹೊಲಿಯುತ್ತಾಳೆ. ಟಾಮ್ ನೀರಿನ ಅಡಿಯಲ್ಲಿ ತನಗೆ ಒಂದು ದೊಡ್ಡ ಜೀವಿ ಹಿಂದೆ ಇದ್ದಂತೆ ಭಾಸವಾಯಿತು ಎಂದು ವಿವರಿಸುತ್ತಾನೆ. ಆದರೆ ಅವನು ಹಿಂತಿರುಗಿ ನೋಡಿದಾಗ ಪ್ರೊಪೆಲ್ಲರ್ನಿಂದ ಕಟ್ಟಾಗಿತ್ತು. ಅದು ಏನೇ ಇರಲಿ, ಅದು ತುಂಬಾ ದೊಡ್ಡದಾಗಿತ್ತು ಎಂದು ಅವರು ಹೇಳುತ್ತಾರೆ. ಟಾಮ್ ಯಾರ್ಡ್ನಲ್ಲಿ ಬಹಳಷ್ಟು ನಷ್ಟಗಳನ್ನು ಅನುಭವಿಸಿದನು. ಆದ್ದರಿಂದ ಅವರು ಸಹಾಯಕ್ಕಾಗಿ ಕರೆ ಮಾಡಬೇಕು. ಜೂಲಿಯಾ ಪದೇ ಪದೇ ರೇಡಿಯೋದಲ್ಲಿ ಪ್ರಯತ್ನಿಸುತ್ತಾಳೆ. ಕ್ಯಾಸಿ ತನ್ನ ಫೋನ್ನಲ್ಲಿ ಸಿಗ್ನಲ್ಗಾಗಿ ಹುಡುಕುತ್ತಾಳೆ, ಆದರೆ ಏನೂ ಕೆಲಸ ಮಾಡುವುದಿಲ್ಲ. ನಂತರ ಕ್ಯಾಸಿಗೆ ಒಂದು ವಿಚಿತ್ರ ಜೀವಿ ಕಾಣಿಸಿಕೊಳ್ಳುತ್ತದೆ ಮತ್ತು ಅವಳು ಕಿರುಚುತ್ತಾಳೆ. ಆದರೆ ಅದು ಕೇವಲ ಬೆನ್ನಾಗಿರುತ್ತಾನೆ. ಮುಖವಾಡ ಧರಿಸಿ ತಮಾಷೆ ಮಾಡುತ್ತಿದ್ದಾನೆ. ಸ್ವಲ್ಪ ಸಮಯದ ನಂತರ ದೋಣಿ ಸಂಪೂರ್ಣವಾಗಿ ನಿಲ್ಲುತ್ತದೆ ಮತ್ತು ಸಮುದ್ರದ ಮಧ್ಯದಲ್ಲಿ ಸಿಲುಕಿಕೊಳ್ಳುತ್ತದೆ. ಜೂಲಿಯಾ ರೇಡಿಯೋದಲ್ಲಿ ಒಂದು ಧ್ವನಿಯನ್ನು ಕೇಳುತ್ತಾಳೆ. ಆದರೆ ಧ್ವನಿ ತುಂಬಾ ಕೆಟ್ಟದಾಗಿದ್ದು ಅವಳಿಗೆ ಏನೂ ಅರ್ಥವಾಗುತ್ತಿಲ್ಲ. ಟಾಮ್ ಕುಟುಂಬಕ್ಕೆ ಅವರು ಹೊಂದಿದ್ದಾರೆ ಎಂದು ಹೇಳುತ್ತಾನೆ. ಕೇವಲ ನಾಲ್ಕು ದಿನಗಳ ಆಹಾರ ಮತ್ತು ನೀರು ಮಾತ್ರ ಉಳಿದುವೆ ಮತ್ತು ಈಗ ಅವರು ಮೀನುಗಾರಿಕೆಯ ದೋಣಿಯ ಮಾಲೀಕರಾಗಿರಬೇಕು, ಕಾಯಬೇಕಾಗುತ್ತದೆ. ಇದ್ದಕ್ಕಿದ್ದಂತೆ ರಡಾರ್ದಲ್ಲಿ ಏನೋ ಕಾಣಿಸಿಕೊಂಡಿತು ಮತ್ತು ಕುಟುಂಬವು ಒಂದು ವಿಚಿತ್ರ ಶಬ್ದ ಕೇಳಿಸುತ್ತದೆ. ಎಲ್ಲರೂ ಹೊರಗೆ ಓಡಿಬರುತ್ತಾರೆ ಮತ್ತು ಉಲ್ಕಾಶಿಲೆಗಳು ನೆಲಕ್ಕೆ ಬೀಳುತ್ತಿರುವುದನ್ನು ನೋಡುತ್ತಾರೆ. ಎಲ್ಲೆಲ್ಲಿಯಾದರೂ ಉಲ್ಕಾಶಿಲೆಗಳು ಬಿದ್ದಾಗ ದೊಡ್ಡ ಸ್ಫೋಟಗಳು ಸಂಭವಿಸುತ್ತವೆ. ಅವರ ಹತ್ತಿರದ ನೀರಿನಲ್ಲಿ ಒಂದು ಉಲ್ಕಾಶಿಲೆ ಬಿದ್ದರೆ ಟಾಮ್ ತಕ್ಷಣ ಅಂಗಳಕ್ಕೆ ಓಡಲು ಪ್ರಯತ್ನಿಸುತ್ತಾನೆ. ಎಂಜಿನ್ ತೀವ್ರವಾಗಿ ಚಲಿಸುತ್ತದೆ. ಆದರೆ ನಂತರ ಮತ್ತೊಂದು ಉಲ್ಕಾಶಿಲೆ ಆ ಪ್ರದೇಶವನ್ನು ಅಪ್ಪಳಿಸಿತು ಕುಟುಂಬಗಳು ಪರಸ್ಪರ ಭಯಪಟ್ಟು ಬಿಗಿಯಾಗಿ ಹಿಡಿದುಕೊಳ್ಳುತ್ತಾರೆ. ಆಗ ಟಾಮ್ಗೆ ಅರ್ಥವಾಯಿತು, ಬೀಳುತ್ತಿರುವ ಬೆಂಕಿ ಉಂಡೆಗಳು ಉಲ್ಕಾಶಿಲೆಗಳಲ್ಲ, ಬದಲಾಗಿ ಉಪಗ್ರಹಗಳು. ಅದೇ ಸಮಯದಲ್ಲಿ ಬೆನ್
ಅಂಗಳದಿಂದ ಹೊಗೆ ಬರುವುದನ್ನು ಗಮನಿಸುತ್ತಾನೆ. ಟಾಮ್ ಪರಿಶೀಲಿಸುತ್ತಾನೆ ಮತ್ತು ಖಚಿತಪಡಿಸುತ್ತಾನೆ, ಎಂಜಿನ್ ಕೆಟ್ಟು ಹೋಗಿದೆ, ಗಾಳಿ ಜೋರಾಗಿದೆ. ದಿಕ್ಸೂಚಿ ತುಂಬಾ ವೇಗವಾಗಿ ಚಲಿಸುತ್ತಿರುವುದನ್ನು ಗಮನಿಸದೆ ರೋಮಿಂಗ್ ಮಾಡುತ್ತಿದೆ. ಅಂಗಳವು ತೀವ್ರವಾಗಿ ಅಲುಗಾಡಲು ಪ್ರಾರಂಭಿಸುತ್ತದೆ. ಬೆನ್ ಮತ್ತೆ ಬೀಳುತ್ತಾನೆ ಮತ್ತು ಈ ಬಾರಿ ಅವನಿಗೆ ಗಾಯವಾಗುತ್ತದೆ. ಅಲೆಗಳು ವೇಗವಾಗಿ ಬೀಸುತ್ತಾ ಡೆಕ್ಗೆ ಹೊಡೆಯುತ್ತವೆ. ಟಾಮ್ ಕಷ್ಟಪಟ್ಟು ಹೊರಗೆ ಹೋಗಿ ಲೈಫ್ ಜಾಕೆಟ್ಗಳನ್ನು ತರುತ್ತಾನೆ. ಆಗ ವಿದ್ಯುತ್ ಕಡಿತಗೊಳ್ಳುತ್ತದೆ. ಟಾಮ್ ಇನ್ಸ್ಟೆಂಟ್ ಪವರ್ ಬಟನ್ ಒತ್ತಿದರೆ ಬೆಳಕು ಮತ್ತೆ ಬೆಳಗುತ್ತದೆ. ಆ ಕ್ಷಣದಲ್ಲಿ ಬೆನ್ ಗಮನಿಸುತ್ತಾನೆ, ಜೂಲಿಯಾಳ ಮೂಗಿನಿಂದ ರಕ್ತಸ್ರಾವವಾಗುತ್ತಿದೆ. ಜೂಲಿಯಾಗೆ ತಲೆ ತಿರುಗುವಿಕೆ ಶುರುವಾಗುತ್ತದೆ. ಕ್ಯಾಸಿ ಸಿಂಕ್ನಲ್ಲಿದ್ದಾಗ ವಾಂತಿ ಮಾಡಿಕೊಳ್ಳುತ್ತಾಳೆ. ಟಾಮ್ ರೇಡಿಯೋ ಪ್ರಯತ್ನಿಸುತ್ತಲೇ ಇರುತ್ತಾನೆ, ಆದರೆ ಸಿಗ್ನಲ್ ಸಿಗುವುದಿಲ್ಲ. ಇದ್ದಕ್ಕಿದ್ದಂತೆ ತೀಕ್ಷ್ಣವಾದ ಎತ್ತರದ ಶಬ್ದವಿದೆ ಮತ್ತು ಗಾಳಿ ಬಲಗೊಳ್ಳುತ್ತದೆ. ಜೂಲಿಯಾ ಬಾಗಿಲು ಮುಚ್ಚಲು ಪ್ರಯತ್ನಿಸುತ್ತಾಳೆ, ಆದರೆ ಒಂದು ಬಾಗಿಲು ತೆರೆಯುತ್ತದೆ ಮತ್ತು ಗಾಳಿ ಕಿಟಕಿಗಳನ್ನು ಒಡೆಯಲು ಪ್ರಾರಂಭಿಸುತ್ತದೆ. ಟಾಮ್ ಒಂದು ಜ್ವಾಲೆಯನ್ನು ಬೆಳಗಿಸುತ್ತಾನೆ ಮತ್ತು ಸ್ವಲ್ಪ ಸಮಯದ ನಂತರ ಕತ್ತಲಾಗುತ್ತದೆ. ಮರುದಿನ ಬೆಳಿಗ್ಗೆ ಕುಟುಂಬಕ್ಕೆ ಆಘಾತ. ಅವರು ಎಚ್ಚರವಾದಾಗ ತಾವು ಬಿರುಗಾಳಿಯಿಂದ ಬದುಕುಳಿದಿದ್ದೇವೆ ಎಂದು ಕಂಡುಕೊಳ್ಳುತ್ತಾರೆ. ಆದರೆ ವಿಹಾರ ನೌಕೆ ಅರ್ಧದಷ್ಟು ನಾಶವಾಗಿದೆ. ಅವರು ಹೊರಗೆ ಬಂದಾಗ ಸಮುದ್ರವನ್ನು ನೋಡುತ್ತಾರೆ. ನೀರು ಮಾಯವಾಗಿದೆ ಮತ್ತು ವಿಹಾರ ನೌಕೆ ಈಗ ನೆಲದ ಮೇಲೆ ನಿಂತಿದೆ, ಸಿಲುಕಿಕೊಂಡಿದೆ. ಇದನ್ನು ನೋಡಿದ ನಂತರ ಎಲ್ಲರೂ ಆಘಾತಕ್ಕೊಳಗಾಗುತ್ತಾರೆ. ನೆಟ್ವರ್ಕ್ನಲ್ಲಿ ಸಿಗ್ನಲ್ ಪರಿಶೀಲಿಸುವುದು ಸಂಪೂರ್ಣವಾಗಿ ಕೆಳಗೆ ಹೋಗುತ್ತದೆ. ಬೆನ್ ಸತ್ತ ಏಡಿಗಳೊಂದಿಗೆ ಆಟವಾಡಲು ಪ್ರಾರಂಭಿಸುತ್ತಾನೆ. ಟಾಮ್ ಕಂಪಾಸ್ ಚೆಕ್ ಮಾಡಿ ನೋಡಿದಾಗ ಅದು ತಲೆಕೆಳಗಾಗಿರುವುದನ್ನು ಕಂಡುಕೊಳ್ಳುತ್ತಾನೆ. ಇದು ಕೊನೆಯದಾಗಿ ಏಳು ಲಕ್ಷ ವರ್ಷಗಳ ಹಿಂದೆ ಸಂಭವಿಸಿತು. ಕ್ಯಾಸಿ ತನ್ನ ಗೆಳೆಯ ಸತ್ತಿದ್ದಾನೆಂದು ಭಾವಿಸುತ್ತಾಳೆ ಮತ್ತು ಅವಳು ಮುರಿದು ಬೀಳುತ್ತಾಳೆ. ಜೂಲಿಯಾ ಅವಳಿಗೆ ವಿವರಿಸಲು ಬಂದಾಗ ಕ್ಯಾಸಿ ಅವಳನ್ನು ದೂರ ತಳ್ಳುತ್ತಾಳೆ ಮತ್ತು ಅಡಗಿಕೊಳ್ಳಲು ಹೋಗುತ್ತಾಳೆ. ಜೂಲಿಯಾ ಮತ್ತು ಟಾಮ್ ಬದುಕುಳಿದ ಪೂರೈಕೆಗಳನ್ನು ನೋಡುತ್ತಾರೆ. ಬೆನ್ ತನ್ನ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಾನೆ. ಬಲೂನನ್ನು ಕಲ್ಲಿಗೆ ಕಟ್ಟಲಾಗಿದೆ, ಆದ್ದರಿಂದ ಬಹುಶಃ ಯಾರಾದರೂ ಸರ್ವೈವರನ್ನು ವೀಕ್ಷಿಸಬಹುದು. ಟಾಮ್ ಮತ್ತೊಮ್ಮೆ ರೇಡಿಯೋ ಪ್ರಯತ್ನಿಸುತ್ತಾನೆ ಮತ್ತು ಈ ಬಾರಿ ಒಬ್ಬ ವ್ಯಕ್ತಿಗೆ ಸಂಪರ್ಕ ಸಾಧಿಸುತ್ತಾನೆ. ಅವನ ಹೆಸರು ಮಜೀದ್ ಮತ್ತು ಅವನು ಜಲಾಂತರ್ಗಾಮಿ ನೌಕೆಯ ಕ್ಯಾಪ್ಟನ್ ಆಗಿರುತ್ತಾನೆ. ಅವನ ಜಲಾಂತರ್ಗಾಮಿ ಕೂಡ ನೆಲದ ಮೇಲೆ ಸಿಲುಕಿಕೊಂಡಿದೆ. ಅವರು ಕಾಂತೀಯ ಧ್ರುವಗಳು ಹಿಮ್ಮುಖವಾಗುತ್ತವೆ ಎಂದು ದೃಢಪಡಿಸುತ್ತಾರೆ. ಆದ್ದರಿಂದ ಸಾಗರವು ಹಿಂದೆ ಸರಿದಿದೆ ಮತ್ತು ಭೂಮಿ ಮುಳುಗಿದೆ. ಅವನು ಹೇಳುವುದೇನೆಂದರೆ ಅವನು ಇಲ್ಲಿಯವರೆಗೆ ಯಾವುದೇ ಬದುಕುಳಿದವರನ್ನು ನೋಡಿಲ್ಲ ಮತ್ತು ಸಂವಹನ ವ್ಯವಸ್ಥೆಗಳು ಸಂಪೂರ್ಣವಾಗಿ ಕುಸಿದಿವೆ. ಮಜೀದ್ ಧ್ರುವಗಳು ಮತ್ತೆ ರಿವರ್ಸ್ ಆಗಬಹುದು ಮತ್ತು ಬಹುಶಃ ಒಂದು ವಾರದಲ್ಲಿ ಸಮುದ್ರ ಹಿಂತಿರುಗುತ್ತದೆ ಎಂದು ಹೇಳುತ್ತಾರೆ. ಅವನು ಕುಟುಂಬಕ್ಕೆ ಎಚ್ಚರಿಕೆ ನೀಡುತ್ತಾನೆ, ನೀವು ಸಾಧ್ಯವಾದಷ್ಟು ಎತ್ತರಕ್ಕೆ ಏರಬೇಕು, ಏಕೆಂದರೆ ನೀರು ಮತ್ತೆ ಬಂದಾಗ ಅದು ತುಂಬಾ ಅಪಾಯಕಾರಿ ಇರುತ್ತದೆ. ಅವನ ಸಂಗಾತಿ ಅಪಘಾತಕ್ಕೀಡಾಗಿ ಕೊಲ್ಲಲ್ಪಟ್ಟನೆಂದು ಅವನು ಹೇಳುತ್ತಾನೆ ಮತ್ತು ಜಲಾಂತರ್ಗಾಮಿ ನೌಕೆಯಲ್ಲಿ ಕೇವಲ ಮೂರು ಜನರು ಉಳಿದಿದ್ದಾರೆ.
ಜೂಲಿಯಾ ಮತ್ತು ಟಾಮ್ ಅವನಿಗೆ ಹೇಳುತ್ತಾರೆ, ದಯವಿಟ್ಟು ನಮ್ಮ ಮಕ್ಕಳನ್ನು ಉಳಿಸಿ. ಅವರು ತಮ್ಮ ನಿರ್ದೇಶಾಂಕಗಳನ್ನು ನೀಡುತ್ತಾರೆ. ಟಾಮ್ ಜಲಾಂತರ್ಗಾಮಿ ನೌಕೆಯನ್ನು ತಲುಪಲು ತೆಗೆದುಕೊಳ್ಳುವ ಸಮಯವನ್ನು ಲೆಕ್ಕ ಹಾಕುತ್ತಾನೆ. ಇದು ಎರಡು ಮೂರು ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಅವನು ತನ್ನ ಕುಟುಂಬಕ್ಕೆ ಹೇಳುತ್ತಾನೆ, ಇಂದು ರಾತ್ರಿ ಚೆನ್ನಾಗಿ ವಿಶ್ರಾಂತಿ ಪಡೆಯಿರಿ, ನಾಳೆ ಬೆಳಿಗ್ಗೆ ನಾವು ಹೊರಡೆವು.
ಪ್ರವೇಶಿಸುತ್ತದೆ. ಮೊದಲು ಅವನು ಸ್ವಲ್ಪ ತಿನ್ನುತ್ತಾನೆ, ನಂತರ ದೋಣಿಯ ಸುತ್ತಲೂ ನೋಡುತ್ತಾನೆ ಮತ್ತು ಬಾತ್ರೂಮ್ ಕಡೆಗೆ ಹೋಗುತ್ತಾನೆ. ಆದರೆ ಜೂಲಿಯಾ ಬುದ್ಧಿವಂತಿಕೆಯಿಂದ ಅದನ್ನು ಒಂದು ಸಣ್ಣ ರಂಧ್ರದ ಮೂಲಕ ಹಾಕಿದಳು. ಅವಳು ಹೊರಗೆ ಹೋಗುತ್ತಾಳೆ. ಆ ಮನುಷ್ಯ ಜೂಲಿಯಾ ಓಡಿ ಹೋದಳು ಎಂದು ಯೋಚಿಸುತ್ತಾನೆ. ಆದರೆ ಅವನು ನಿಧಾನವಾಗಿ ಹೊರಡಲು ಪ್ರಾರಂಭಿಸುತ್ತಾನೆ. ಅವನ ನಾಯಿ ಅವಳನ್ನು ನೋಡುತ್ತದೆ ಮತ್ತು ಬೊಗಳಲು ಪ್ರಾರಂಭಿಸುತ್ತದೆ. ನಾಯಿ ಅವನ ಮೇಲೆ ಎರಗುತ್ತದೆ. ಜೂಲಿಯಾ ಅವನನ್ನು ಚಾಕುವಿನಿಂದ ಕೊಲ್ಲುತ್ತಾಳೆ. ನಾಯಿಯ ಕೂಗು ಕೇಳಿ ಆ ವ್ಯಕ್ತಿ ಹೊರಗೆ ಬರುತ್ತಾನೆ ಮತ್ತು ತನ್ನ ನಾಯಿಯ ಮೃತದೇಹವನ್ನು ನೋಡಿದ ನಂತರ ಕೋಪಗೊಂಡನು. ಏತಮಧ್ಯೆ ಜೂಲಿಯಾ ಯಾರ್ಡ್ನ ಇನ್ನೊಂದು ಬದಿಯಲ್ಲಿ ನಿಂತು ಒಳಗೆ ಬರಲು ಪ್ರಯತ್ನಿಸುತ್ತಾಳೆ. ಅವನು ಮುರಿದ ಕಿಟಕಿಯ ಮೂಲಕ ಹತ್ತುತ್ತಾನೆ. ಆದರೆ ಆ ವ್ಯಕ್ತಿ ಆಗಲೇ ಅಲ್ಲಿಗೆ ತಲುಪಿದ್ದ. ಅವನು ಅವಳನ್ನು ಹಿಡಿದು ಬಲವಾಗಿ ಹೊಡೆದುಕೊಳ್ಳುತ್ತಾನೆ. ಇದರಿಂದಾಗಿ ಅವಳು ಕೆಳಗೆ ಬೀಳುತ್ತಾಳೆ. ಜೂಲಿಯಾ ಪೀಠೋಪಕರಣಗಳನ್ನು ಹಿಡಿದು ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಆದರೆ ಆ ವ್ಯಕ್ತಿ ಅವಳನ್ನು ದೂರ ಎಸೆಯುತ್ತಾನೆ. ನಂತರ ಅವನು ಅವಳ ಮಣಿಕಟ್ಟಿನ ಮೇಲೆ ಹೆಜ್ಜೆ ಹಾಕುತ್ತಾನೆ. ಆದ್ದರಿಂದ ಅವಳು ಚಾಕುವನ್ನು ಬೀಳಿಸುತ್ತಾಳೆ ಮತ್ತು ನಂತರ ಅವಳ ಕೂದಲನ್ನು ಮುಖವನ್ನು ನೆಲಕ್ಕೆ ಅಪ್ಪಳಿಸುತ್ತಾನೆ ಮತ್ತು ಅವಳನ್ನು ಸೋಫಾದ ಮೇಲೆ ಎಸೆದು ಕತ್ತು ಹಿಸುಕುತ್ತಾನೆ. ಮಕ್ಕಳು ಇದನ್ನೆಲ್ಲ ನೋಡುತ್ತಿದ್ದಾರೆ. ಕ್ಯಾಸಿ ಹೊರಬಂದು ಬಲೂನ್ ಗನ್ ಹಾರಿಸುತ್ತಾಳೆ. ಅದು ಆ ಮನುಷ್ಯನಿಗೆ ನೇರವಾಗಿ ತಟ್ಟುತ್ತದೆ. ಅವನು ಸುಟ್ಟು ಹೋಗುತ್ತಾನೆ ಮತ್ತು ಬೆಂಕಿ ಅಂಗಳದಲ್ಲಿ ಹರಡಲು ಪ್ರಾರಂಭಿಸುತ್ತದೆ. ಮಕ್ಕಳು ತಕ್ಷಣ ಓಡಿ ಹೋಗುತ್ತಾರೆ, ಆದರೆ ಜೂಲಿಯಾಗೆ ಹಿಂತಿರುಗುತ್ತಾರೆ. ಅವಳು ಅವನನ್ನು ಒದೆಯಿಂದ ಕೆಡವುತ್ತಾಳೆ. ಅವಳು ನಕ್ಷೆ ಮತ್ತು ಚೀಲವನ್ನು ಎತ್ತಿಕೊಂಡು ಓಡಿ ಹೋಗುತ್ತಾಳೆ. ಬೆನ್ ಮತ್ತು ಕ್ಯಾಸಿ ತಮ್ಮ ತಂದೆಯನ್ನು ಭೇಟಿ ಮಾಡುತ್ತಾರೆ ಮತ್ತು ಅಳಲು ಪ್ರಾರಂಭಿಸುತ್ತಾರೆ. ಜೂಲಿಯಾ ಕೂಡ ಅವರೊಂದಿಗೆ ಕುಳಿತಳು ಮತ್ತು ಮೂವರು ಕಣ್ಣೀರು ತುಂಬಿಕೊಂಡು ಟಾಮ್ಗೆ ಅಂತಿಮ ವಿದಾಯ ಹೇಳುತ್ತಾರೆ. ಆಗ ಭಯಾನಕ ವ್ಯಕ್ತಿ ದೋಣಿಯಿಂದ ಹೊರಗೆ ಬರುತ್ತಾನೆ. ಕುಟುಂಬ ಮತ್ತೆ ಓಡಲು ಪ್ರಾರಂಭಿಸುತ್ತದೆ. ಸ್ವಲ್ಪ ಸಮಯದ ನಂತರ ದೋಣಿಯು ದೊಡ್ಡ ಸದ್ದಿನೊಂದಿಗೆ ಸ್ಫೋಟಗೊಳ್ಳುತ್ತದೆ. ಸ್ವಲ್ಪ ದೂರ ನಡೆದ ನಂತರ ಅವರೊಂದು ಸಣ್ಣ ಗುಡಿಸಲನ್ನು ತಲುಪುತ್ತಾರೆ. ಸ್ವಲ್ಪ ವಿಶ್ರಾಂತಿ ಪಡೆಯಲು ಜಲಪಾತದ ಬಳಿ ನಿಲ್ಲುತ್ತಾರೆ. ಕ್ಯಾಸಿ ಬಹುಶಃ ಅವನು ಹುಚ್ಚನಾಗಿರಬಹುದು ಎಂದು ಭಾವಿಸುತ್ತಾಳೆ. ಬಲೂನ್ಗಳನ್ನು ನೋಡಿದ ನಂತರ ಅವನು ಅವರ ಬಳಿಗೆ ಬಂದ. ಇದನ್ನು ಕೇಳಿ ಬೆನ್ ತಪ್ಪಿತಸ್ಥನೆಂದು ಭಾವಿಸಲು ಪ್ರಾರಂಭಿಸುತ್ತಾನೆ. ಜೂಲಿಯಾ ಅದು ಅವನ ತಪ್ಪಲ್ಲ ಎಂದು ವಿವರಿಸುತ್ತಾಳೆ ಮತ್ತು ಎಲ್ಲರಿಗೂ ಮುಂದುವರಿಯಲು ಹೇಳುತ್ತಾಳೆ. ಏಕೆಂದರೆ ಆ ಮನುಷ್ಯ ಇನ್ನೂ ಅವರನ್ನು ಹಿಂಬಾಲಿಸುತ್ತಿದ್ದಾನೆ. ದಾರಿಯಲ್ಲಿ ಒಂದು ಸಣ್ಣ ಕೊಳದ ಬಳಿ ಸತ್ತ ಹಾಮರ್ ಹೆಡ್ ಶಾರ್ಕ್ ನೋಡಿ ಆಘಾತವಾಯಿತು. ಆಗ ಜೂಲಿಯಾ ಗಮನಿಸುತ್ತಾಳೆ, ಆ ವ್ಯಕ್ತಿ ಮತ್ತೆ ಅವರಿಗೆ ಹತ್ತಿರವಾಗುತ್ತಿದ್ದಾನೆ. ಎಲ್ಲರೂ ಮರಳು ದಿಬ್ಬಿನಿಂದ ಓಡಿ ಜಿಗಿಯುತ್ತಾ ಕೆಳಗೆ ಬೀಳುತ್ತಾರೆ. ಅಲ್ಲಿ ವಿಷಪೂರಿತ ಕಸ ಕಾಣಿಸಿಕೊಳ್ಳುತ್ತದೆ. ಕುಟುಂಬವು ಎಚ್ಚರಿಕೆಯಿಂದ ಅದನ್ನು ದಾಟುತ್ತದೆ ಮತ್ತು ಆ ಮನುಷ್ಯನನ್ನು ತೊಡೆದು ಹಾಕಿದ್ದೇನೆ ಎಂದು ತೋರುತ್ತದೆ. ಹೋಗುವಾಗ ಅವರು ದೊಡ್ಡ ಸತ್ತ ಸಮುದ್ರ ಪ್ರಾಣಿಗಳನ್ನು ಕಂಡುಕೊಂಡರು ಮತ್ತು ಸಮುದ್ರದ ತಳದಲ್ಲಿ ಸಂಗ್ರಹಿಸುವಾಗಿರುವ ಎಲ್ಲಾ ಪ್ಲಾಸ್ಟಿಕ್ ಗೋಚರಿಸಲು ಪ್ರಾರಂಭಿಸುತ್ತದೆ. ಬೆನ್ ನಿಧಾನವಾಗಿ ನಡೆಯಲು ಪ್ರಾರಂಭಿಸುತ್ತಾನೆ. ಜೂಲಿಯಾ ತಾನು ನಿರ್ಜಲೀಕರಣದ ಹತ್ತಿರವಿದ್ದೇನೆ ಎಂದು ಅರಿತುಕೊಂಡಳು. ಅವಳು ಎಲ್ಲರಿಗೂ ನಿಲ್ಲಿಸಲು ಹೇಳುತ್ತಾಳೆ. ಅವಳು ನೀರಿನ ಬಾಟಲಿಯನ್ನು ನೋಡಿದಾಗ ಆಘಾತವಾಗುತ್ತದೆ. ಬಾಟಲಿಯಲ್ಲಿರುವ ನೀರಿನ ಪ್ರಮಾಣ ಸುಮಾರು ಮುಗಿದಿತ್ತು. ಕ್ಯಾಸಿ ಅರಿತುಕೊಳ್ಳುತ್ತಾಳೆ, ಬಹುಶಃ ಅವನು ಬಾಟಲಿಯನ್ನು ಸರಿಯಾಗಿ ಮುಚ್ಚಿಲ್ಲದಿರಬಹುದು ಎಂದು. ಜೂಲಿಯಾ ಕೋಪದಿಂದ ಕೂಗುತ್ತಾಳೆ. ಅವನ ಅಜಾಗರೂಕತೆಯಿಂದ ನೀರು ಖಾಲಿಯಾಗುತ್ತದೆ. ನಾವು ಹೇಗಾದರೂ ಬದುಕುಳಿಯುವುದಿಲ್ಲ ಎಂದು ಎರಡರ ನಡುವೆ ದೀರ್ಘ ಚರ್ಚೆ ನಡೆಯುತ್ತದೆ. ಆದರೂ ಕುಟುಂಬ ಮುನ್ನೆ ಸಾಗುತ್ತಲೇ ಇರುತ್ತದೆ. ಸ್ವಲ್ಪ ಸಮಯದ ನಂತರ ಅವರಿಗೊಂದು ಅಪಘಾತಕ್ಕೀಡಾದ ವಿಮಾನ ಪತ್ತೆಯಾಗುತ್ತದೆ. ಒಳಗೆ ಏನೋ ಚಲಿಸುತ್ತಿದೆ. ಅದು ಅಲುಗಾಡುವುದನ್ನು ನೋಡಿ ಎಲ್ಲರೂ ಹೆದರುತ್ತಾರೆ. ಆದರೆ ಅದು ಕೇವಲ ಕೆಲವು ಪಕ್ಷಿಗಳು. ಕುಟುಂಬ ನಿರ್ಧರಿಸುತ್ತದೆ, ನಾವು ರಾತ್ರಿಯನ್ನು ಈ ವಿಮಾನದ ಒಳಗೆ ಕಳೆಯುತ್ತೇವೆ. ಅವರು ಸ್ವಲ್ಪ ತಿಂಡಿ ಹಂಚಿಕೊಳ್ಳುತ್ತಾರೆ ಮತ್ತು ಜೂಲಿಯಾ ಟಾಮ್ನ ಜಾಕೆಟ್ನಲ್ಲಿ ಕುಟುಂಬದ ಫೋಟೋವನ್ನು ಕಂಡುಕೊಳ್ಳುತ್ತಾಳೆ. ಅದನ್ನು ನೋಡಿ ಅವಳ ಹೃದಯ ಒಡೆದು ಹೋಗುತ್ತದೆ. ಅಮ್ಮ ಹೇಗೆ ಕೇಳುತ್ತಾಳೆ, ನಿನ್ನ ಮತ್ತು ಅಪ್ಪನ ಪ್ರೀತಿ ಕಥೆ ಏನಾಗಿತ್ತು?
ಜೂಲಿಯಾ ನಗುತ್ತಾ ಹೇಳುತ್ತಾಳೆ, ಆಸ್ಪತ್ರೆಯಲ್ಲಿ ಟಾಮ್ ನನ್ನ ರೋಗಿಯಾಗಿದ್ದ. ನಂತರ ಒಂದು ದಿನ ಅವನಿಗೆ ಹೂಗಳನ್ನು ಮತ್ತು ಒಂದು ಸುಂದರವಾದ ಕವಿತೆಯನ್ನು ಕೊಟ್ಟಳು. ಅದನ್ನು ನೀಡಿದ ಮೂಲಕ ಅವನು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದನು. ಮಧ್ಯರಾತ್ರಿಯಲ್ಲಿ ಕ್ಯಾಸಿ ವಿಮಾನದಿಂದ ಹೊರಬರುತ್ತಾಳೆ. ನಂತರ ಹಿಂದಿನಿಂದ ಅವಳನ್ನು ಹಿಡಿಯಲು ಪ್ರಯತ್ನಿಸುತ್ತಿರುವ ಭಯಾನಕ ವ್ಯಕ್ತಿ ಮಾಡುತ್ತಾನೆ. ಆದರೆ ಜೂಲಿಯಾ ಇದ್ದಕ್ಕಿದ್ದಂತೆ ಹಿಂದಿನಿಂದ ಬಂದು ಅವನ ಮೇಲೆ ಎರಗಿ ಪದೇ ಪದೇ ಇರಿದಳು. ಅವಳು ಅವನನ್ನು ಕೊಲ್ಲುತ್ತಾಳೆ. ಮರುದಿನ ಬೆಳಗ್ಗೆ ಆ ಮನುಷ್ಯನ ಮೃತದೇಹದ ಮೇಲೆ ಕೀಟಗಳು ಹರಿದಾಡುತ್ತಿವೆ. ಅವನ ದೇಹದ ಮೇಲೆ ಹಲವಾರು ಕಚ್ಚಿದ ಗುರುತುಗಳಿವೆ. ಗಮನಿಸುತ್ತಾರೆ, ಈ ಪ್ರದೇಶದಲ್ಲಿ ಯಾವುದೋ ಅಪಾಯಕಾರಿ ಜೀವಿ ಅಡಗಿಕೊಂಡಿದೆ. ತಕ್ಷಣ ಅವರು ಹಾದು ಹೋಗುತ್ತಾರೆ. ಅವನ ಬಾಯಿಯಲ್ಲಿ ಏಡಿಗಳು ಹೊರಗೆ ಬರುತ್ತವೆ. ಕೆಲವು ಗಂಟೆಗಳ ನಂತರ ಜೂಲಿಯಾ ಮತ್ತು ಕ್ಯಾಸಿ ನಕ್ಷೆಯನ್ನು ನೋಡುತ್ತಿದ್ದಾರೆ. ಆದರೆ ಬೆನ್ ನಿಧಾನವಾಗಿ ಮುಂದಕ್ಕೆ ಚಲಿಸುತ್ತಾನೆ. ಜೂಲಿಯಾ ಕೂಗುತ್ತಾಳೆ, ನಿಲ್ಲಿಸು. ಆದರೆ ಬೆನ್ ಒಂದು ಕೊಳಕ್ಕೆ ಬಾಗಿ ನೀರು ಕುಡಿಯಲು ಪ್ರಾರಂಭಿಸುತ್ತಾನೆ. ಜೂಲಿಯಾ ತಕ್ಷಣ ಅವನನ್ನು ಹೊರಗೆಳೆದು ಅಪರಿಚಿತ ನೀರು ಅಸ್ವಸ್ಥಗೊಳಿಸುತ್ತದೆ ಎಂದು ವಿವರಿಸುತ್ತಾಳೆ. ಸೂರ್ಯ ತುಂಬಾ ಪ್ರಬಲವಾದಾಗ ಕುಟುಂಬವು ತಮ್ಮ ತಲೆಯನ್ನು ಬಟ್ಟೆಗಳಿಂದ ಮುಚ್ಚಿಕೊಳ್ಳುತ್ತದೆ. ಬೆನ್ಗೆ ತಲೆ ತಿರುಗುವಿಕೆ ಶುರುವಾಗುತ್ತದೆ. ನಂತರ ಅವರು ಹಳೆಯ ಕುರ್ಚಿಗಳನ್ನು ಹುಡುಕಿ ಜೂಲಿಯಾ ಈಗ ಅವುಗಳಿಂದ ತಾತ್ಕಾಲಿಕ ಆಶ್ರಯ ಮಾಡಿಕೊಳ್ಳುತ್ತಾಳೆ. ಜೂಲಿಯಾ ಬೆನ್ಗೆ ಇಂಜೆಕ್ಷನ್ ನೀಡುತ್ತಾಳೆ ಮತ್ತು ಅವರು ಅಲ್ಲಿ ರಾತ್ರಿ ಕಳೆಯಬೇಕೆಂದು ನಿರ್ಧರಿಸುತ್ತಾಳೆ. ಬೆಳಗ್ಗೆ ವಿಚಿತ್ರವಾದ ಶಬ್ದ ಕೇಳಿ ಜೂಲಿಯಾ ಎಚ್ಚರಗೊಳ್ಳುತ್ತಾಳೆ. ಅವಳು ಹೊರಗೆ ಹೋದಾಗ ಏಡಿಗಳ ದೊಡ್ಡ ಗುಂಪನ್ನು ನೋಡುತ್ತಾಳೆ. ಹಿಂಡು ಅವರ ಕಡೆಗೆ ಬರುತ್ತಿದೆ. ತಕ್ಷಣ ಅವಳು ಮಕ್ಕಳನ್ನು ಎತ್ತಿಕೊಂಡು ಓಡಲು ಪ್ರಾರಂಭಿಸುತ್ತಾಳೆ. ಓಡುತ್ತಿರುವಾಗ ಅವರು ಒಂದು ದೊಡ್ಡ ಸರಕು ಹಡಗು ಕಾಣಿಸಿಕೊಳ್ಳುತ್ತದೆ. ಮೂರು ಸಿಬ್ಬಂದಿ ಸದಸ್ಯರು ಜೀವಂತವಾಗಿದ್ದಾರೆ. ಒಬ್ಬ ಮಹಿಳೆ ಅವರಿಗೆ ಸಹಾಯ ಮಾಡಲು ಬಯಸುತ್ತಾಳೆ. ಆದರೆ ಉಳಿದ ಇಬ್ಬರು ಪುರುಷರು ನಿರಾಕರಿಸುತ್ತಾರೆ. ಅವರು ಮೂರು ಕುಟುಂಬಗಳನ್ನು ಹೊರಗೆ ಬಿಡುತ್ತಾರೆ ಮತ್ತು ಪಾತ್ರೆಯನ್ನು ಲಾಕ್ ಮಾಡುತ್ತಾರೆ. ಏಡಿಗಳು ಹತ್ತಿರ ಬರುತ್ತವೆ. ಪಾತ್ರೆಯ ಮೇಲೆ ಜೂಲಿಯಾ ಮಕ್ಕಳನ್ನು ಏರಿಸುತ್ತಾಳೆ. ಅದು ತನ್ನಷ್ಟಕ್ಕೆ ಏರಲು ಪ್ರಾರಂಭಿಸಿದಾಗ ಕ್ರಾಬ್ಗಳು ಅವಳ ಕಾಲನ್ನು ಬಲವಾಗಿ ಕಚ್ಚುತ್ತವೆ. ಮಕ್ಕಳು ಅದನ್ನು ಎಳೆದುಕೊಂಡು ಹತ್ತುತ್ತಾರೆ, ಇಲ್ಲದಿದ್ದರೆ ಅವಳು ಕೆಳಗೆ ಬೀಳುತ್ತಿದ್ದಳು. ಪಾತ್ರೆಯಲ್ಲಿರುವ ರಂಧ್ರದ ಮೂಲಕ ಅರ್ಧದಷ್ಟು ಕ್ರಾಬ್ಗಳು ಒಳಗೆ ನುಸುಳುತ್ತವೆ. ಸಿಬ್ಬಂದಿ ಸದಸ್ಯರು ಗುಂಡು ಹಾರಿಸಲು ಪ್ರಾರಂಭಿಸುತ್ತಾರೆ. ಆದರೆ ಕ್ರಾಬ್ಗಳು ಅವರನ್ನು ಮೀರಿಸಿ ಇಬ್ಬರನ್ನು ಕೊಲ್ಲುತ್ತವೆ. ಲಾಸ್ಟ್ ಮ್ಯಾನ್ ರಂಧ್ರದವರೆಗೆ ತಲುಪುತ್ತಾನೆ, ಆದರೆ ಕ್ರಾಬ್ಗಳು ಅವನನ್ನು ಕೆಳಗಿಳಿಸುತ್ತವೆ ಮತ್ತು ಅದು ಕೂಡ ಸಾಯುತ್ತದೆ. ಜೂಲಿಯಾ ತನ್ನ ಗಾಯಕ್ಕೆ ಬ್ಯಾಂಡೇಜ್ ಹಾಕುತ್ತಾಳೆ ಮತ್ತು ಮೂರ್ಛೆ ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಅವಳು ಎಚ್ಚರವಾದಾಗ ಮರಳ ಬಿರುಗಾಳಿಯ ಮಧ್ಯದಲ್ಲಿ ಒಬ್ಬಂಟಿಯಾಗಿದ್ದೇನೆಂದು ಅರ್ಥ ಮಾಡಿಕೊಂಡಳು. ಅವಳು ಗಾಬರಿಗೊಂಡು ಮಕ್ಕಳನ್ನು ಹುಡುಕಲು ಪ್ರಾರಂಭಿಸಿದಳು. ಸತ್ತ ಮಹಿಳೆಯ ಆಯುಧವನ್ನು ಎತ್ತಿಕೊಂಡು ಜೋರಾಗಿ ಕಿರುಚುತ್ತಾಳೆ. ಅವಳ ಧ್ವನಿ ಕೇಳಿ ಅವರು ಹಿಂತಿರುಗಿ ಬರುತ್ತಾರೆ. ತಾನು ಮತ್ತು ಬೆನ್ ಸಹಾಯ ಹುಡುಕಲು ಹೋದರು, ಆದರೆ ಯಾರೂ ಕಂಡು ಬಂದಿಲ್ಲ. ನಂತರ ಇಬ್ಬರೂ ಬೆನ್ನನ್ನು ಭೇಟಿಯಾಗುತ್ತಾರೆ. ಅವನು ಒಂದು ತೆರೆದ ಪಾತ್ರೆ ಕಂಡು ಬಂದಿದ್ದಾನೆ. ಜೂಲಿಯಾ ತನ್ನ ಗಾಯವನ್ನು ಲೈಟರ್ನಿಂದ ಸುಟ್ಟು ಮುಚ್ಚುತ್ತಾಳೆ. ಅದು ತುಂಬಾ ನೋವಿನಿಂದ ಕೂಡಿದೆ. ಬಿರುಗಾಳಿ ಕಡಿಮೆಯಾದ ನಂತರ ಅವರಿಗೆ ಮತ್ತೊಂದು ಪಾತ್ರೆ ಸಿಕ್ಕಿತು. ಬಹಳಷ್ಟು ನೀರಿನ ಬಾಟಲಿಗಳನ್ನು ಒಳಗೊಂಡಿದೆ. ದೇಹಗಳನ್ನು ಪರಿಶೀಲಿಸುವಾಗ ಅವರಿಗೆ ಒಂದು ರೇಡಿಯೋ ಮತ್ತು ಒಂದು ಬಂದೂಕು ಸಹ ಲಭ್ಯವಾಗುತ್ತದೆ. ಜೂಲಿಯಾ ಬೋಟ್ ಮತ್ತು ನಕ್ಷೆ ಕಳೆದು ಹೋಗಿದೆ ಎಂದು ಹೇಳುತ್ತಾಳೆ. ಅವರು ಆರ್ಥ್ರೋಪಾಡ್ಗಳ ದಾಳಿ ಮಾಡಿದ್ದವು ಎಂದು ಹೇಳುತ್ತಾರೆ. ಈಗ ದೋಣಿ ಕುಟುಂಬಕ್ಕೆ ತ್ವರೆ ಮಾಡಿ, ಏಕೆಂದರೆ ಅವನ ಉಪಕರಣಗಳು ಸಮುದ್ರವು ನಿರೀಕ್ಷೆಗಿಂತ ಬೇಗ ಹಿಂತಿರುಗುತ್ತದೆ ಎಂದು ಲೆಕ್ಕ ಹಾಕಿದು ಮತ್ತು ಅವರಿಗೆ ಕೆಲವೇ ಗಂಟೆಗಳು ಉಳಿದಿದೆ. ಅವನು ಒಂದು ಜ್ವಾಲೆ ಹಾರುತ್ತದೆ ಮತ್ತು ಕುಟುಂಬ ಆ ಕಡೆಗೆ ಓಡುತ್ತದೆ. ದೀರ್ಘ ನಡಿಕೆಯ ನಂತರ ಕುಟುಂಬವು ಹಾಳಾದ ಶೌಚಾಲಯವನ್ನು ಕಂಡುಕೊಳ್ಳುತ್ತದೆ. ಇದರಲ್ಲಿ ಬೆನ್ ಮೂತ್ರ ವಿಸರ್ಜನೆ ಮಾಡುತ್ತಾನೆ. ಅಂತಿಮವಾಗಿ ಅವರು ಹತ್ತಿರದ ಜಲಾಂತರ್ಗಾಮಿ ನೌಕೆಯನ್ನು ನೋಡುತ್ತಾರೆ. ಆದರೆ ಅಲ್ಲಿಗೆ ತಲುಪಲು ಅವರು ದೊಡ್ಡ ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ.
ಬಂಡೆಗಳಿಂದ ಕೂಡಿದ ಹಾದಿಯನ್ನು ದಾಟಬೇಕು. ರಸ್ತೆಯ ಮೂಲಕ ಹಾದು ಹೋಗುವಾಗ ಗೋಡೆಗಳು ಅಲುಗಾಡಲು ಪ್ರಾರಂಭಿಸಿ ಕಲ್ಲುಗಳು ಬೀಳಲು ಪ್ರಾರಂಭಿಸುತ್ತವೆ. ಇದರಿಂದ ಭಯಂಕರ ಬಂಡೆ ಕುಸಿತ ಸಂಭವಿಸುತ್ತದೆ. ಜೂಲಿಯಾ ತಕ್ಷಣ ತನ್ನ ಮಕ್ಕಳನ್ನು ಪಕ್ಕಕ್ಕೆ ತಳ್ಳಿ ತಾನೇ ಹಿಂದಕ್ಕೆ ಹೆಜ್ಜೆ ಹಾಕುತ್ತಾಳೆ. ಇದರಿಂದ ಅವಳು ಪುಡಿಪುಡಿಯಾಗುತ್ತಾಳೆ. ಈಗ ಅವರ ನಡುವೆ ಒಂದು ಕಲ್ಲಿನ ಗೋಡೆ ನಿಂತಿತ್ತು. ಜೂಲಿಯಾ ಮಕ್ಕಳಿಗೆ ಹೇಳುತ್ತಾಳೆ, ಅದು ಇಲ್ಲದೆ ಮುಂದುವರಿಯಿರಿ. ಆದರೆ ಅವರು ನಿರಾಕರಿಸುತ್ತಾರೆ ಮತ್ತು ತಾಯಿ ಏರಲು ಪ್ರಯತ್ನಿಸಬೇಕು ಎಂದು ಒತ್ತಾಯಿಸುತ್ತಾರೆ. ಸಾಕಷ್ಟು ಚರ್ಚೆ ಮತ್ತು ಕೂಗಾಟದ ನಂತರ ಜೂಲಿಯಾ ಭರವಸೆ ನೀಡುತ್ತಾಳೆ. ಅವಳು ನಂತರ ತನ್ನ ಮಕ್ಕಳನ್ನು ಕಂಡುಹಿಡಿಯುತ್ತಾಳೆ. ಕ್ಯಾಸಿ ತನ್ನ ಸಹೋದರನನ್ನು ಬಲವಾಗಿ ಎಳೆದುಕೊಳ್ಳಬೇಕಾಯಿತು. ಅವರು ಮುಂದುವರಿಯುತ್ತಾರೆ. ಮಕ್ಕಳು ಕಲ್ಲಿನ ಹಾದಿ ಮೇಲಕ್ಕೆ ಹತ್ತಿ ಜಲಾಂತರ್ಗಾಮಿ ನೌಕೆಯ ಕಡೆಗೆ ಓಡುತ್ತಾರೆ. ಆದರೆ ಅಲ್ಲಿಗೆ ತಲುಪಿದಾಗ ದೋಣಿಯಲ್ಲಿ ರಕ್ತ ಹರಿಯುತ್ತಿರುವುದು ಕಂಡುಬಂದಿತು. ಅವರು ವಿವರಿಸುತ್ತಾರೆ, ಎಲ್ಲವೂ ಮುಗಿದಿದೆ ಮತ್ತು ಈಗ ಮಕ್ಕಳು ಜಲಾಂತರ್ಗಾಮಿ ನೌಕೆಯನ್ನು ತೆಗೆದುಕೊಳ್ಳಬಹುದು, ಹೆಚ್ಚುವರಿ ಸ್ಥಳಾವಕಾಶ ಇರುತ್ತದೆ. ಕ್ಯಾಸಿ ತನ್ನ ತಾಯಿಯನ್ನು ಹುಡುಕಲು ಹಿಂತಿರುಗುತ್ತಾಳೆ. ಅಷ್ಟರಲ್ಲಿ ಜೂಲಿಯಾ ಏಡಿಗಳ ಬಳಿಗೆ ಬರುತ್ತಾಳೆ. ಅವಳು ಗುಂಡು ಹಾರಿಸಲು ಪ್ರಾರಂಭಿಸುತ್ತಾಳೆ, ಕೆಲವು ಏಡಿಗಳನ್ನು ಕೊಲ್ಲುತ್ತಾಳೆ.
ಆದರೆ ಹಿಂಡು ತುಂಬಾ ದೊಡ್ಡದಾಗಿದ್ದು ಕಠಿಣವಾಗುತ್ತದೆ. ಅದು ಮೇಲೆ ಕಾಣಿಸಿಕೊಂಡು ತನ್ನ ಕೈಯನ್ನು ಚಾಚುತ್ತದೆ. ಆದ್ದರಿಂದ ಜೂಲಿಯಾ ಗಾಯಗೊಂಡ ಕಾಲಿನ ಹೊರತಾಗಿಯೂ ವೇಗವಾಗಿ ಏರಲು ಪ್ರಾರಂಭಿಸುತ್ತಾಳೆ. ಕ್ಯಾಸಿಯ ಸಹಾಯದಿಂದ ಅವಳು ಇನ್ನೊಂದು ಬದಿಗೆ ತಲುಪುತ್ತಾಳೆ ಮತ್ತು ಎರಡೂ ಒಟ್ಟಿಗೆ ಜಲಾಂತರ್ಗಾಮಿ ನೌಕೆಯ ಕಡೆಗೆ ಓಡುತ್ತಾರೆ. ಬೆನ್ ಈಗಾಗಲೇ ಗುಂಡು ಹಾರಿಸುತ್ತಿದ್ದಾನೆ. ಏಡಿಗಳು ತೊಂದರೆಗೊಳಗಾಗುವವರೆಗೆ ಕುಟುಂಬವು ಮೇಲಕ್ಕೆ ಹೋಗಬೇಕು. ಏಡಿಗಳು ದೋಣಿಯ ದೇಹವನ್ನು ತಿನ್ನಲು ಪ್ರಾರಂಭಿಸುತ್ತಿದ್ದವು. ಜೂಲಿಯಾ ಬಂದೂಕನ್ನು ಎತ್ತಿಕೊಂಡು ಗುಂಡು ಹಾರಿಸುವುದನ್ನು ಮುಂದುವರಿಸುತ್ತಾಳೆ, ಮಕ್ಕಳು ಒಳಗೆ ಹೋಗುವವರೆಗೂ. ಅವರು ಸುರಕ್ಷಿತವಾಗಿರಿ. ಜೂಲಿಯಾ ಅರ್ಥ ಮಾಡಿಕೊಳ್ಳುತ್ತಾಳೆ. ಅವಳ ಬಳಿ ಗುಂಡುಗಳು ಖಾಲಿಯಾದವು. ಆದ್ದರಿಂದ ಅವಳು ಗನ್ನನ್ನು ಏಡಿಗಳ ಮೇಲೆ ಎಸೆಯುತ್ತಾಳೆ ಮತ್ತು ತನ್ನ ಮಕ್ಕಳೊಂದಿಗೆ ಒಳಗೆ ಹೋಗುತ್ತಾಳೆ. ಕುಟುಂಬವು ಬಾಗಿಲನ್ನು ಮುಚ್ಚುತ್ತದೆ ಮತ್ತು ಏಡಿಗಳನ್ನು ಕಿಟಕಿಯಿಂದ ಹೊರಗೆ ಇಡುತ್ತದೆ. ಅವರು ಜಲಾಂತರ್ಗಾಮಿ ನೌಕೆಯ ಸುತ್ತಲೂ ನೋಡುತ್ತಾರೆ. ಈಗ ಸಮುದ್ರ ಹಿಂತಿರುಗಿದಾಗ ಮೂವರು ಸೀಟ್ನಲ್ಲಿ ಕುಳಿತುಕೊಳ್ಳಿ, ಸೀಟ್ ಬೆಲ್ಟ್ ಧರಿಸಿ ಮತ್ತು ಪರಸ್ಪರರ ಕೈಗಳನ್ನು ಹಿಡಿದುಕೊಳ್ಳಿ. ತ್ವರಿತ ಅಲೆಗಳು ಜಲಾಂತರ್ಗಾಮಿ ನೌಕೆಯನ್ನು ಹಿಂಸಾತ್ಮಕವಾಗಿ ಅಲುಗಾಡಿಸುತ್ತವೆ. ಇದು ಜೂಲಿಯಾಗೆ ಇಡೀ ಪ್ರಯಾಣದ ದರ್ಶನಗಳನ್ನು ಕಾಣಿಸುತ್ತದೆ ಮತ್ತು ವಾಂತಿ ಮಾಡುವಂತೆ ಮಾಡುತ್ತದೆ. ಶೀಘ್ರದಲ್ಲಿ ಕರ್ಕಶ ಧ್ವನಿ ಕೇಳಿಬರುತ್ತದೆ ಮತ್ತು ಕುಟುಂಬವು ಮೂರ್ಛೆ ಹೋಗುತ್ತದೆ. ಸ್ವಲ್ಪ ಸಮಯದ ನಂತರ ಜೂಲಿಯಾ ಮತ್ತು ಮಕ್ಕಳು ಪ್ರಜ್ಞೆ ಮರಳಿ ಪಡೆಯುತ್ತಾರೆ. ಅವರು ಜೀವಂತವಾಗಿರುವುದನ್ನು ನೋಡಿ ಸಂತೋಷಪಡುತ್ತಾರೆ. ಅವರು ಹ್ಯಾಚನ್ನು ತೆರೆದು ಹೊರಗೆ ಹೋಗುತ್ತಾರೆ ಮತ್ತು ಅಲೆಗಳು ಜಲಾಂತರ್ಗಾಮಿ ನೌಕೆಯನ್ನು ಹೇಗೆ ಹೊಡೆಯುತ್ತವೆ ಎಂಬುದನ್ನು ವೀಕ್ಷಿಸುತ್ತಾರೆ. ಧ್ವಂಸಗೊಂಡ ನಗರಕ್ಕೆ ಬಿದ್ದೇವೆ, ಅಂದರೆ ಈಗ ಬದುಕಲು ಮತ್ತು ಹೊಸ ಜೀವನವನ್ನು.